ಇವತ್ತು ಕೆ ಜಿ ಎಫ್ ಅಲ್ಲಿ welcome ಮಾಡ್ಕೊಂಡು ನಮ್ಮ ಬ್ಲಾಕ್ ಬ್ಲಾಕ್ ಪ್ರೆಸಿಡೆಂಟು ಮತ್ತು ಅಸೆಂಬ್ಲಿ ಪ್ರೆಸಿಡೆಂಟ್ welcome ಮಾಡಿ ಬಂದಿದ್ದೀವಿ. ಇಲ್ಲಿ ಉದ್ದೇಶ ಏನಂದರೆ, ಏಳನೇ ತಾರೀಕು ಏಳು ಗಂಟೆಗೆ ರಿಸಲ್ಟ್ ಬಂತು, ನಮ್ಮ ಯೂತ್ ಕಾಂಗ್ರೆಸ್ ರಿಸಲ್ಟು. ಅದರಲ್ಲಿ ನನಗೆ ಸೈಯದ್ ಅಫ್ರೀದ್ ಪಾಷಾ ನನ್ನ ಹೆಸರು. ನನಗೆ ಇಪ್ಪತ್ತೆರಡು ಸಾವಿರದ ಎಂಟುನೂರು ಇಪ್ಪತ್ತೊಂದು ಸಾವಿರದ ಚಿಲ್ಲರೆ ಓಟ್ ಸಿಕ್ಕಿ, ಅದರಲ್ಲಿ ನಾನು ಹನ್ನೆರಡು ಸಾವಿರ ಓಟಿಂದ ಗೆದ್ದು ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ಆಗಿದ್ದೀನಿ. ಕೋಲಾರ ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಅದೇ ಜೊತೆ ಅದ್ರ ಅದ್ರ ಜೊತೆಯಲ್ಲಿ ನಮ್ಮ ಅಸೆಂಬ್ಲಿ ಪ್ರೆಸಿಡೆಂಟ್ ಆಗಿದ್ದಾರೆ ಸಕ್ ಸಕ್ಲೈನ್ ಅಂತ ಹೇಳ್ಬಿಟ್ಟು. ಅದೇ ಥರ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದಾರೆ. ಎಲ್ಲ ನಮ್ಮ ಸಿಂಡಿಕೇಟ್ ಗೆದ್ದಿದ್ದೀವಿ. ಕೋಲಾರ ಕೋಲಾರಲ್ಲಿ ಕೂಡ ನಮ್ಮ ಸಿಂಡಿಕೇಟ್ ಗೆದ್ದಿದೆ. ಬಂಗಾರಪೇಟೆಯಲ್ಲಿ ಲಾರೆ ಲಾರೆನ್ಸ್ ಅಂತ ಹೇಳ್ಬಿಟ್ಟು ನಮ್ಮ ಸಿಂಡಿಕೇಟ್ ಗೆದ್ದಿ ಗೆದ್ದಿದ್ದಾರೆ. ಮುಲ್ಬಾಗಲಲ್ಲಿ ನಮ್ಮ ಸಿಂಡಿಕೇಟ್ ಗೆದ್ದಿದೆ. ಹಂಗೆ ಕೋಲಾರಲ್ಲಿ ನಮ್ಮ ಅರ್ಬಾಜು, ಸುಹೇಲು ಎಲ್ಲ ನಮ್ಮ ಸಿಂಡಿಕೇಟ್, ಟೋಟಲ್ ನಮ್ಮ ಸಿಂಡಿಕೇಟ್ ಬಂದಿದೆ. ಎಲ್ಲರಿಗೆ ಕೆ ಕೆ ಜಿ ಎಫ್ ಜನತೆಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಸರಿ ಸರ್, ಈಗ ಮೈನಾರಿಟಿಯಿಂದ ಗೆದ್ದಿರೋದು ಅಥವಾ ಪ್ಯಾರೆಂಟಲ್ ಬಾಡಿನ ಅದು?
ಪ್ಯಾರೆಂಟ್ ಬಾಡಿಯಿಂದ ಹಿಂದೂಸು, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಸಿಕ್ಕು, ಈಸಾಯಿ ಎಲ್ಲ ಸೇರಿ ನಮಗೆ ಓಟ್ ಹಾಕಿ ಗೆಲ್ಸಿರೋದು sir.
ಅದೇ ಪ್ಯಾರೆಂಟಲ್ ಬಾಡಿ ಇದೆ.
Parental body youth Congress ಅಂತ ಹೇಳ್ಬಿಟ್ಟು, ಯೂತ್ ಕಾಂಗ್ರೆಸ್ ಅಂದರೆ ಒಂದು ತರ್ಟಿ ಫೈವ್ ಇಯರ್ಸ್ ಒಳಗಡೆ, ಹದಿನೆಂಟು ವರ್ಷ ಮೇಲೆ ಓಟ್ ಹಾಕಿರೋದು ಇದು. ಒಂದು ತಿಂಗಳು ನಡೆತು ಎಲೆಕ್ಷನ್. ಒಂದು ತಿಂಗಳು ಎಲೆಕ್ಷನ್ ನಡೆದು ನಾವು ಮಾಡಿದ ಓಟ್ ಬಂದು ನಲ್ವತ್ತೇಳು ಸಾವಿರ ಚಿಲ್ಲರೆ ಮಾಡಿದ್ರಿ. ಅದರಲ್ಲಿ ಎಲ್ಲ ಸ್ಕ್ರೂಟ್ನಿ ಹೋಗಿ ಏನಾದರೂ ತಪ್ಪು ಹೆಚ್ಚು ಕಡಿಮೆ ಇರತ್ತಲ್ಲ, ಅದೆಲ್ಲ ರಿಜೆಕ್ಟ್ ಆಗಿ ನಮ್ಮ ವೋಟ್ಸ್ ಬಂದು ಇಪ್ಪತ್ತೆರಡು ಸಾವಿರ ಚಿಲ್ಲರೆ, ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಎಷ್ಟು ಬಂದಿದೆ. ಅದ್ರಲ್ಲಿ ನಾವು ಹನ್ನೆರಡು ಸಾವಿರ ಲೀಡಿಂದ ಗೆದ್ದಿದ್ದೀವಿ.
ಈಗ ನಿಮ್ಮ ಸಿಂಡಿಕೇಟು ಎಲ್ಲ ಕಡೆ ಪ್ರಬಲವಾಗಿ ಈಗ ಕೆ ಜಿ ಎಫ್, ಬಂಗಾರಪೇಟೆ, ಮುಳಬಾಗಲು, ಚಿಂತಾಮಣಿ, ಶ್ರೀನಿವಾಸಪುರ.
ಪ್ರಬಲವಾಗಿ ಗೆದ್ದಿ ಎಲ್ಲ ಕಡೆ ಎಲ್ಲ ಕಡೆ ಪ್ರಬಲವಾಗಿ ಗೆದ್ದಿದ್ದೀವಿ.
ನಿಮ್ಮ ಆಪೋನೆಂಟ್ ಯಾರು ಇದರಲ್ಲಿ?
ಅಪೋನೆಂಟ್ ಇದ್ರು ಒಂದು ಹತ್ತು ಏಳು ಎಂಟು ಜನ ಇದ್ರು. ಅಪೋನೆಂಟ್ ಅಂತ ಬರಲ್ಲ ಇದರಲ್ಲಿ. ಅವರು ಕೂಡ ನಮ್ಮ ಟೀಮಲ್ಲಿ ಬರ್ತಾರೆ. ನಮ್ಮ ಅವ್ರು ಕೂಡ ವೈಸ್ ಪ್ರೆಸಿಡೆಂಟ್ ಆಗ್ತಾರೆ, ಜನರಲ್ ಸೆಕ್ರೆಟರಿ ಆಗ್ತಾರೆ, ಸೆಕ್ರೆಟರಿ ಆಗ್ತಾರೆ. ಹಂಗೆ ಅಪೋನೆಂಟು ಸೋತೋಗಿರೋದು ಹಂಗೆಲ್ಲ ಏನು ಬರಲ್ಲ.
ಇಲ್ಲ.
ಪ್ರೆಸಿಡೆಂಟ್ ಒಂದು ಬರುತ್ತೆ, ವೈಸ್ ಪ್ರೆಸಿಡೆಂಟ್ ಆಮೇಲೆ ಏಳು ಎಂಟು ಜನ ವೈಸ್ ಪ್ರೆಸಿಡೆಂಟ್ ಬರ್ತಾರೆ. ಅವ್ರು ಕೂಡ ನಮ್ಮ ಫ್ರೆಂಡ್ಸ್, ಅವ್ರ ಜೊತೆಯಲ್ಲಿ ಸೇರ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಈಗ ಪ್ರೆಸಿಡೆಂಟ್ ಆಗೋಕೆ ಮುಂಚೆ ಕಾಂಗ್ರೆಸ್ಸಲ್ಲಿ ಏನಾಗಿದ್ರಿ ನೀವು?
ಹಾಂ, ನಾನು ಎನ್ ಎಸ್ ಯು ಅಲ್ಲಿ ಇದ್ದೆ, N S U state coordinator ಇದ್ದೆ.
ಏನೇನು ಪೊಸಿಷನಲ್ಲಿ ಇದ್ರಿ?
ಯೂತ್ ಕಾಂಗ್ರೆಸ್ ಅಲ್ಲಿ ಬ್ಲಾಕಲ್ಲಿ ನಿಂತ್ಕೊ ಅಸೆಂಬ್ಲಿಗೆ ನಿಂತು ಜನರಲ್ ಸೆಕ್ರೆಟರಿ ಆಗಿದ್ದೆ. ಎಲ್ಲ ನಾವು ಒಂದು ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ ಯೂತ್ ಕಾಂಗ್ರೆಸ್ ಇದರಲ್ಲಿ. ಯೂತ್ ಕಾಂಗ್ರೆಸ್ ಅಲ್ಲಿ ಎನ್ ಎಸ್ ಯು ಅಲ್ಲಿ. ಎನ್ ಎಸ್ ಯು ಒಂದು National Student Union of India ಅಂತ ಹೇಳ್ಬಿಟ್ಟು ಸ್ಟೂಡೆಂಟ್ ಆರ್ಗನೈಸೇಷನ್, ಅದರಲ್ಲಿದ್ದು ಮತ್ತೆ ಯೂತ್ ಕಾಂಗ್ರೆಸ್ ಬಂದಿತ್ತು.
ಸರಿ ಸರ್, ಈಗ ಏನು ಮಾಡೋಕ್ಕಿದ್ದೀರಾ ನೀವು? ಈಗ ಗೆದ್ದಾದ ಮೇಲೆ ನಿಮ್ದು ಏನೋ ಪ್ಲ್ಯಾನ್ ಇರುತ್ತಲ್ಲ.
ಇದು ಗೆದ್ದಾದ್ಮೇಲೆ ಏನು ಪ್ಲಾನ್ ಇರುತ್ತೆ ಅಂದ್ರೆ, ನಾನು ಇದನ್ನ ಒಂದು ಆಪರ್ಚುನಿಟಿ ಆಗಿ ತಗೊಳ್ತೀನಿ. ಇದು ಪೊಸಿಷನ್ ಆಗಿ ತಗೊಳಲ್ಲ, ಒಂದು ಆಪರ್ಚುನಿಟಿ, ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ತೀನಿ. ಎಲ್ಲ ಪಾರ್ಟಿ ಕಟ್ಟೋ ಕೆಲಸ ಮಾಡೋಣ. ಪಾರ್ಟಿ ಇನ್ನ ನಮ್ಮಿಂದ ಇನ್ನೂ ಸ್ವಲ್ಪ ಬಲ ಬಲವಾಗಿ ಬಲ ಶಕ್ತಿ ಶಕ್ತಿ ಸಿಗಬೇಕು ನಮ್ಮ ಎಮ್ ಎಲ್ ಅವ್ರಿಗೆ, ರೂಪಾ ಮೇಡಮ್ಗೆ, ಅದೇ ಅದೇ ಥರ ಬೇರೆ ಕಡೆ ನಮ್ಮ ಕೊತ್ತೂರು ಮಂಜಣ್ಣಗೆ, ಇವ್ರಿಗೆಲ್ಲ ಒಳ್ಳೆ ಪವರ್ ಸಿಗಬೇಕು. ಆ ಥರ ಒಂದು ಕೆಲಸ ಮಾಡೋಣ.
ಇವಾಗ ಯಾರ ಇದರಿಂದ ಯಾರು ನೀವು thanks ಹೇಳೋಕ್ಕೆ ಬಯಸ್ತಾರೆ?
ಮೊದಲು ಮೊದಲನೇದಾಗಿ ನಮ್ಮ ನಸೀರ್ ಅಹಮದ್ ಸಾಹೇಬ್ರಿಗೆ thanks ಹೇಳ್ತೀನಿ. ಮತ್ತು ನಮ್ಮ M L A Kothur G Manjunath ಅವ್ರಿಗೆ, ರೂಪಾ ಮೇಡಮ್ಗೆ ಮತ್ತು ಅನಿಲ್ ಅಣ್ಣಗೆ, ಇವರಿಗೆಲ್ಲ ಒಂದು ದೊಡ್ಡ thanks. Nanjegowda ನಂಜೇಗೌಡರು ನಂಜೇಗೌಡರಿಗೆ ಮತ್ತು ಸುನೀಲ್ ಅಣ್ಣಗೆ, ಎಲ್ಲರಿಗೆ thanks.
ನಾರಾಯಣ ಸ್ವಾಮಿ
Narayana ಸ್ವಾಮಿ ಸಾಹೇಬ್ರಿಗೆ, ನಾ ಎಲ್ಲ ನಮ್ಮ M L S, Kolar district ಎಲ್ಲ M L S, Congress Congress M L S.
ಎಲ್ಲ Congress M L S ಇದು ಮಾತಾಡಿ.
Confidence ಇರಲ್ಲ. ನಮ್ಮ ಜನರಲ್ ಸೆಕ್ರೆಟರಿ ರಿಯಾಜ್ ಗೋರು ಅವ್ರು ಮಾತಾಡ್ತಾರೆ.
ಎಲ್ಲಿ ನಿಮ್ಮ ಮಾಲೆಗೆಲ್ಲ ಏನು ಹಾಕಿಲ್ವಾ?
ಇಲ್ಲ, ಯೂತ್
ಕೆ करो
ಅದೆಲ್ಲ ಆಗಿದೆ.
ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಅವ್ರು ಮಾತಾಡ್ತಾರೆ.
भाई, आपका नाम नाम बोल के एक.
ಎಲ್ಲರಿಗೂ ನಮಸ್ಕಾರ. ಏನ್ ಇವತ್ತು ದಿನ ಕೆ ಜಿ ಎಫ್ಗೆ ಬರೋದು ಮುಖ್ಯ ಅಂಶ ಕಾರಣ ಏನಂದ್ರೆ, ಸತತವಾಗಿ ಒಂದು ಇಪ್ಪತ್ತು ಮೂವತ್ನಾಲ್ಕು ದಿವಸ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ನಡೀತು. ಅದರಲ್ಲಿ ಮೆಂಬರ್ಶಿಪ್ ಇತ್ತು. ಯುವಕರು ಹದಿನೆಂಟು ವರ್ಷದಿಂದ ಮೂವತ್ನಾಲ್ಕು ವರ್ಷ ಒಳಗಡೆ ಯುವಕರು ವೋಟ್ ಹಾಕೋದು ಅಂತ ಅದು ಆಪರ್ಚುನಿಟಿ ಇತ್ತು ಯೂತ್ ಕಾಂಗ್ರೆಸ್ಸು. ಅದರಲ್ಲಿ ಇವತ್ತು ನಮ್ಮ ಕೋಲಾರ ಡಿಸ್ಟಿಕ್ಗೆ ಅಫ್ರೀದ್ ಪಾಷಾ ಅಂತ ಪ್ರೆಸಿಡೆಂಟ್ ಆಗಿದ್ದಾರೆ. ಇಲ್ಲಿ K G F local block ಅಲ್ಲಿ ನಮ್ಮ ಸಕ್ಲೇನ್ ಅಂತ ಪ್ರೆಸಿಡೆಂಟ್ ಆಗಿದ್ದಾರೆ. ಇವತ್ತು ಅವ್ರು ಬಂದು ನಮ್ಗೆ ಇಲ್ಲಿ ಕರ್ಸಿ ಸನ್ಮಾನವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವೆಲ್ಲ ಕೆ ಜಿ ಎಫ್ ಜನತೆಗೆ ಜಾಸ್ತಿ ಲೀಡರ್ಸ್ ಇಲ್ಲಿ ಲೋಕಲ್ ಲೀಡರ್ಸ್ ನಮ್ಮ ತಾಬಿ ಆಗ್ಬೋದು, ಜಾನಣ್ಣ ಆಗ್ಬೋದು, ಸೀನಿ ಅಣ್ಣ ಆಗ್ಬೋದು, ರಮೇಶ್ ಅಣ್ಣ ಆಗ್ಬೋದು, ಶಾಹಿದ್ ಅಣ್ಣ ಆಗ್ಬೋದು, ಈ ತರ ಇನ್ನ ಹಲವಾರು ಲೀಡರ್ಸ್ ನಮ್ಮ ಲೋಕಲ್ ಕೆ ಜಿ ಎಫ್ ಲೋಕಲಲ್ಲಿ ನಮಗೆ ಜಾಸ್ತಿ ಸಪೋರ್ಟ್ ಕೊಟ್ಟು ಅವ್ರು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಮತ್ತೆ ಇಲ್ಲಿ ನಮ್ಮ ರೂಪಾ ಮೇಡಮ್ ಅವರು, ನಮ್ಮ ಎಲ್ಲ ಜಿಲ್ಲೆ ಶಾಸಕರಿಗೆಲ್ಲ ನಮಗೆ ಸಾಥ್ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನಾವು ಯೂತ್ ಕಾಂಗ್ರೆಸ್ ಪರವಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತೀವಿ. ಮತ್ತೆ ಇಲ್ಲಿ ಇವತ್ತು ಕರೆದು ನಮಗೆಲ್ಲ ಇಲ್ಲಿ welcome ಮಾಡಿದ್ದಕ್ಕೆ ಇವರೆಲ್ಲರಿಗೂ thanks ಅನ್ನ ಹೇಳಕ್ ಇಷ್ಟ.
ಸರಿ, ಈಗ ಕಾಂಗ್ರೆಸ್ಸು ನಿಮಗೆ welcome ಮಾಡಿ ಇದು ಕಂಗ್ರ್ಯಾಚುಲೇಷನ್ ಮಾಡಿದೆ. ಈ ಕಾಂಗ್ರೆಸ್ಸಿಂದ ಯಾರು ಇಲ್ವಲ್ಲ ಇಲ್ಲಿ? ಯಾರು ಕಾಣಿಸ್ತಾ ಇಲ್ವಾ?
ಇಲ್ಲಿರೋ ಇಲ್ಲಿರೋ ಲೀಡರ್ ಹೋಗಿದ್ದಾರೆ.
ಶಾಹಿದ್ ಹೆಸರು ಹೇಳಿ.
ಶಾಹಿದ್ ಅಣ್ಣ ಬೆಂಗಳೂರು. ನಾವು ಇವಾಗ ಡೈರೆಕ್ಟ್ ಬಂದ್ರೆ ಇಲ್ಲಿ ಮಾಲಾರ್ಪಣೆ ಮಾಡ್ಕೊಂಡು ಇವಾಗ ನೆಕ್ಸ್ಟ್ ಲೀಡರ್ಸ್ ಮನೆಗೆ ನಾವು ಭೇಟಿ ಮಾಡಕ್ ಹೋಗ್ತಾ ಇದೀವಿ.
ಹಾಂ,
ಅವರು ನಮ್ಗೆ ಗೆದ್ದ ಮೇಲೆ ನಾವು ಅವ್ರಿಗೆ ಇಲ್ಲಿ ಕರ್ಸ್ಕೋಬಾರ್ದು, ಅವ್ರ ಮನೆಗೆ ನಾವು ಹೋಗ್ಬೇಕು.
ಸೀನಣ್ಣ ಮನೆಗೆ ಹೋಗ್ತೀವಿ ನಾವು. ನಾವು ನಾವು ಹೋಗ್ತೀವಿ. ನಾವು ಚಿಕ್ಕವ್ರು ಏನಿದ್ರು ಕೂಡ ನಾವು ಯೂತ್ ಕಾಂಗ್ರೆಸ್ ಬಂದು ಒಂದು ಯುವಕರ ಆರ್ಗನೈಸೇಷನ್. ನಾವು ಅವ್ರ ಹತ್ರ ಹೋಗ್ಬೇಕು, ಅವ್ರು ನಮ್ಮ
ಅಲ್ಲ ಸಿ
ಅವ್ರ ಅವ್ರ ಮನೆಗಳಿಗೆ ಇವಾಗ ಭೇಟಿ
ಹತ್ರ ಬರಂಗಿಲ್ಲ.
ಅಲ್ಲ ಸೀನಿ ಅಂತ.
ಕೌನ್ಸಿಲರ್ ಸೀನಿ.
ಆಗ್ತಾ ಇದ್ರಲ್ಲ, ಕ್ಯಾ ನಮ್ ಪುರ ಸಿನೇನಾಗ ಅವ್ರಿಗೆಲ್ಲರಿಗೂ ಭೇಟಿ ಮಾಡ್ಕೊಂಡು.
ಹಾಂ, ಸರಿ.